ಆತ್ಮೀಯ ನಾಲ್ಕು ಸಾರಿಗೆ ನಿಗಮದ ನೌಕರ ಬಂಧುಗಳೇ, ನಮಸ್ಕಾರ. ಬಂಧುಗಳೇ, ಇವತ್ತು ಭಾಳ ನೌಕರಿಗೆ ಗೊಂದಲ ರೀತಿಲಿ ಕಾಣಿಸ್ತಾ ಇದೆ. ಎಲ್ಲ ಏನೇನು ಮಾಡ್ತಾ ಇದ್ದಾರೆ, ಏನೇನೋ ಆಗ್ತಾ ಇದೆ, ಯಾರಿಂದ ನ್ಯಾಯ ಸಿಗುತ್ತೋ ಏನೋ ಎತ್ತೋ ಅಂತೇಳಿ ನೌಕರರು ತುಂಬ ಗೊಂದಲದಲ್ಲಿದ್ದಾರೆ. ಆ ವಿಚಾರ ಅದೊಂದಿರಲಿ. ಈಗ ಸದ್ಯಕ್ಕೆ BMTCಲಿ ತಕ್ಷಣಕ್ಕಾಗಿರುವಂಥ ವಿಚಾರನ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಬಂಧುಗಳೇ, ಏನಂದರೆ ಇವಾಗ ಏನು ಕೌನ್ಸ್ಲಿಂಗು ರೂಟ್ ತಗೊಂಡಿದ್ದಾರೆ, ಆ ವಿಚಾರದಲ್ಲಿ ಪ್ರತಿ ವರ್ಷ ಹಬ್ಬಗಳು ಯಾವುದು ಹಬ್ಬಗಳು ಆಚರಣೆ ಆಗ್ತವೆ, ಆ ಹಬ್ಬಗಳನ್ನ ಪಡ್ಕೊಳ್ತಾ ಇದ್ರು. ಅವ್ರಿಗೆ ಯಾವತ್ತು ಬೇಕೋ ಅವತ್ತು ಪಡ್ಕೊಳ್ತಾ ಇದ್ರು. ಈಗ ಅಧಿಕಾರಿಗಳೇ ಫಿಕ್ಸಬಲ್ ಮಾಡಿಬಿಟ್ಟಿದ್ದಾರೆ. ಅದರಿಂದ ನಮ್ಗೆ ಭಾಳ ತೊಂದರೆ ಆಗ್ತಾ ಇದೆ ಅಂತೇಳಿ ಭಾಳ ನೌಕರರು ನೋವು ತೋಡ್ಕೊತಾ ಇದ್ದಾರೆ. ಏನಪ್ಪ ಅಂತಂದರೆ, ಇವತ್ತು ಹಿಂದೂ ಧರ್ಮದ ನೌಕರರಿಗೆ ಅನ್ಯ ಧರ್ಮ, ಮುಸ್ಲಿಂ ಧರ್ಮ ಇರ್ಬೋದು, ಕ್ರೈಸ್ತ ಧರ್ಮ ಇರ್ಬೋದು, ಹೀಗೆ ಬೇರೆ ಧರ್ಮದ ರಜೆಗಳನ್ನ ಕೊಡ್ತಾ ಇದ್ದಾರೆ. ನಾವು ಯಾವ ರೀತಿ ಹಬ್ಬ ಮಾಡಬೇಕು? ನಮ್ಗೆ ಹೆಂಡತಿ ಮಕ್ಕಳಿಲ್ವಾ? ನಮಗೆ ನಾವು ಯಾವ ರೀತಿ ಇಲ್ಲಿ ರಜಾ ಪಡೆಯೋದು ಅನ್ನುವಂಥದ್ರಲ್ಲಿ ಗೊಂದಲ ಆಗಿದೆ. ನಾನು ಆಡಳಿತ ಮಂಡಳಿಯಲ್ಲಿ ಕೇಳ್ಕೊಳ್ಳೋದಿಷ್ಟೇ, ದಯಮಾಡಿ ಈ ಗೊಂದಲನ ಕೂಡಲೇ ನಿವಾರಿಸಿ ಅಂತ ನಾನು ಒತ್ತಾಯ ಮಾಡ್ತೇನೆ. ಯಾಕೆ ಅಂತಂದರೆ ಅದೇ ಧರ್ಮದ ರಜಾಗಳು ಬೇಕಾಗಿದೆ. ಅದರಿಂದ ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ, ನಿನ್ನೆ ಮೊನ್ನೆ ಒಂದು ವಿಡಿಯೋ ಬಂದಿದೆ, ಏನು ನೌಕರಲ್ಲೇ ಗೊಂದಲ ರೀತಿಲಿ ಸೃಷ್ಟಿ ಆಗದೇ ಇರುವಂಥದ್ದು. ಏನಂತಂದರೆ, ಯಾವುದೇ ಸಿಬ್ಬಂದಿ ಆಗಿರಲಿ, ಅವರು ಸಂಸ್ಥೆಗೆ ಕೆಲಸಕ್ಕೆ ಬರ್ತಾ ಇರ್ತಾರೆ, ಅಂಥವ್ರಿಗೆ ನೀವು ಹತ್ತಬೇಡಿ ಅಂತೇಳಿ ಧಮಕಿ ಆಗ್ತಾ ಇರುವಂಥದ್ದು ಬೇಡ. ನೌಕರಲ್ಲೇ ಹೊಡೆದಾಟ ಆಗುವಂಥದ್ದು ಸರಿಯಲ್ಲ. ಯಾಕೆ ಅಂತಂದರೆ ನಾವೆಲ್ಲ ಒಂದು ಅನ್ನೋದನ್ನ ನೀವು ಫಸ್ಟು ಕಲ್ತ್ಕೊಳ್ಳಿ. ನಿಮ್ಮ ಬಸ್ನಲ್ಲಿ ಜಾಸ್ತಿ ಜನ ಇದ್ರೆ ಹತ್ತಿಸ್ಕೋದ್ ಬೇಡ, 5 ಜನ 6 ಜನ ಇದ್ರೆ ಹತ್ತಿಸ್ಕೋದ್ ಬೇಡ. ಯಾರು ಇಲ್ಲ ಅಂದ್ರೆ ಕರ್ಕೊಂಡು ಬನ್ನಿ, ಒಂದು 5 ಜನನಾರು ಕರ್ಕೊಂಡ್ ಬನ್ನಿ. ಅವರು ಕೆಲ್ಸಕ್ಕೆ ಬರ್ತಾ ಇರ್ತಾರೆ. ನೀವು ಬಸ್ ಇಳಿದು ಮನೆಗೆ ಹೋಗ್ಬೇಕಾದ್ರೆ ಬಸ್ಸಲ್ಲೇ ಹೋಗೋದು. ನೀವೇನು ಬಂಡವಾಳ ಹಾಕೊಂಡು ಬೇರೆ ಯಾವುದೇ ರೀತಿಲಿ ಹೋಗಲ್ಲ. ನೀವೆಲ್ಲ ಒಗ್ಗಟ್ಟಿಲ್ಲ ಅನ್ನುವಂಥದ್ದನ್ನೇ ಎತ್ತಿ ತೋರಿಸ್ತಾ ಇರುವಂಥದ್ದು. ಈಗ ನಾನು ನಿನ್ನೆ ರಾತ್ರಿ ಒಂದು ಕೂಡ ಹಾಸನದಲ್ಲಿ ಬರ್ತಾ ಇರುವಂಥ ಬಸ್ನಲ್ಲಿ ಒಬ್ಬ ನಮ್ಮ ನೌಕರ ಹೇಳ್ತಾ ಇರುವಂಥದ್ದು, ಅಣ್ಣ ಈಗಲೂ ಕೂಡ ನಮಗೆ ಆ ರೀತಿ ತೊಂದರೆ ಕೊಡ್ತಾ ಇದ್ದಾರೆ, ಈ ಏನಣ್ಣ ಮಾಡೋದು, ಇದಕ್ಕೆ ಪರಿಹಾರ ಏನಣ್ಣ ಅಂತ ಕೇಳ್ತಾ ಇದ್ದಾರೆ. ಆದರೆ ಇದು ಎಷ್ಟು ಸರಿ? ನೀವೇನು ಬಂಡವಾಳ ಹಾಕಿಲ್ಲ ಪಾಪ. ಅದೇ ಅಧಿಕಾರಿಗಳು ಬಂದರೆ ಅವ್ರಿಗೆ ನೀವು ಕರ್ಕೋಗಲ್ವಾ? ಅವ್ರನ್ನ ಬೇಡ ಅಂತ ಹೇಳ್ತೀರಾ ನೀವು? ಅಧಿಕಾರಿಗೊಂದು ನೌಕರಿಗೊಂದು ನ್ಯಾಯನಾ? ಯಾಕ್ರಿ ಈ ಥರ ಮಾಡ್ತೀರಿ? ನಮ್ಮಲ್ಲೇ ಗೊಂದಲ ಇಲ್ಲ ರೀತಿಲಿ ಮಾಡ್ತೀರಲ್ಲ ನೀವು. ಈ ರೀತಿ ಮಾಡೋದ್ರಿಂದಲೇ ಸರ್ಕಾರಗಳು ಮತ್ತು ಆಡಳಿತ ಮಂಡಳಿ ನಮಗೆ ಇವತ್ತು 6ಕ್ಕೆ 3, 3ಕ್ಕೆ 6 ಅಂತ ಇವತ್ತು ಆಟ ಆಡ್ತಾ ಇರುವಂಥದ್ದು, ನಮ್ಮ ಮೇಲೆ ಗದಾಪ್ರಹಾರ ಮಾಡ್ತಾ ಇರುವಂಥದ್ದು. ಇದನ್ನು ನೀವು ಫಸ್ಟು ಅರ್ಥ ಮಾಡ್ಕೊಳ್ಳಿ. ಎಲ್ಲರೂ ನಾವು ಒಂದೇ ಅನ್ನೋದು ರೀತಿಲಿ ನಿಮ್ಮ ಬಸ್ನಲ್ಲಿ ಜಾಸ್ತಿ ಇದ್ರೆ ಕರ್ಕೊಬರೋದು ಬೇಡ, ನೋಡ್ಕೊಂಡು ಕರ್ಕ ಬನ್ನಿ. ಯಾಕೆ ಗೊಂದಲ ಮಾಡ್ಕೊಂಡು ನೀವು ಈ ರೀತಿ ಮಾಡ್ತೀರಾ? ನಮ್ಮ ನೌಕರಲ್ಲೂ ನಾನು ಕೇಳ್ಕೊಳ್ಳೋದಷ್ಟೇ, ನೀವು ವಿಡಿಯೋ ಮಾಡಿ ಸುಮ್ಮನೆ ಅನವಶ್ಯಕವಾಗಿ ಅದನ್ನ ತೊಂದರೆ ಕೊಡೋದು ಸರಿಯಲ್ಲ. ಅವರು ಕೂಡ ನೀವು ಹತ್ತಬೇಡಿ ಅಂತೇಳಿ ಅವರು ತೊಂದರೆ ಕೊಡೋದು ಸರಿಯಲ್ಲ. ನಾವೆಲ್ಲ ಒಂದೇ. ಯಾಕೆಂದ್ರೆ ಆ ರೀತಿ ಆಗ್ತಾಗ ಅವ್ರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸೋದು, ಮಾಡೋದು, ಮಟ್ಟೋದು ಇವೆಲ್ಲ ನಡೀತವೆ. ಅದರಿಂದ ನೀವು ಅಡ್ಜಸ್ಟ್ ಮಾಡ್ಕೋಬೇಕು, ಅವರು ಅಡ್ಜಸ್ಟ್ ಮಾಡ್ಕೊಂಡು ಪ್ರಯಾಣ ಮಾಡಬೇಕು ಅಂತೇಳಿ ನಾನು ಎಲ್ಲ ನೌಕರಲ್ಲಿ ನಾನು ಮನವಿ ಮಾಡ್ತೇನೆ. ಜೊತೆಗೆ ಇವತ್ತು ಏನು ಈ ನೌಕರಿಗೆ ಗೊಂದಲ ಆಗಿದೆ, ಯಾರಪ್ಪ ಯಾವಾಗಪ್ಪ ಕೊಡಿಸ್ತಾರೆ, ತುಂಬ ಆತಂಕ ಆಗಿದೆ ನಮಗೆ, ಭಾಳ ಜೀವನ ಮಾಡೋಕ್ಕೆ ಕಷ್ಟ ಆಗಿದೆ ಅಂತೇಳಿ ಹಲವಾರು ಜನ ಫೋನ್ಗಳು ಮಾಡ್ತಲೇ ಇದ್ದಾರೆ. ಏನಣ್ಣ, ಏನು ಮಾಡ್ತಾ ಇದ್ದಾರೆ, ಏನು ಬಿಡ್ತಾ ಇದ್ದಾರೆ, ಏನಾಗ್ತಾ ಇದೆ, ನಮ್ಮ ಪರಿಸ್ಥಿತಿ ಎಲ್ಲಿ ಹೋಗ್ತಾ ಇದೆ ಅನ್ನುವಂಥದ್ದನ್ನ ನೋವು ತೋಡ್ಕೊತಾ ಇದ್ದಾರೆ. ಆದ್ರಿಂದ ಈ ಸಂಘಟನೆಗಳು ಕಿತ್ತಾಡೋದನ್ನ ನಿಲ್ಲಿಸ್ಬೇಕು. ನೌಕರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಯಾವ ರೀತಿ ಹೋಗಬೇಕು ಅನ್ನೋದನ್ನ ಒಂದು ದಾರಿ ಕಾಣಬೇಕು. ಇಲ್ಲ ಆದ್ರೆ ತುಂಬಾ ಕಷ್ಟ ಆಗುತ್ತೆ ನೌಕರರೇ. ನಾನು ಹೇಳ್ತಾ ಇದ್ದೀನಿ ಇನ್ನೂ ಒಂದ್ಸಲ, ನಾ ಹಿಂದೆ ಎಲ್ಲ ವಿಡಿಯೋದಲ್ಲೆಲ್ಲ ಹೇಳಿದ್ದೆ, ಇವ್ರು ಯಾರು ಏನು ಮಾಡ್ತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ. ನಾನು ಈಗ ಆಲ್ರೆಡಿ ಒಂದು ಹೆಜ್ಜೆ ಮುಂದೋಗಿ ರಾಜ್ಯಪಾಲರಿಗೆ, ಮಾನ್ಯ ರಾಜ್ಯಪಾಲರಿಗೆ ನಾನು ಮನವಿ ಕೊಟ್ಟಿರುವಂಥದ್ದು, ಮಾನ್ಯ ಸ್ಪೀಕರ್ ಅವ್ರಿಗೆ ಮನವಿ ಕೊಟ್ಟಿರುವಂಥದ್ದು ತಾವೆಲ್ಲ ಗಮನಿಸಿದ್ರಿ. ಜೊತೆಗೆ ನಾನು ವಿಡಿಯೋ ಮಾಡಿ ತಿಳಿಸಿದ್ದೆ, ಇನ್ನೂ ಎರಡು ವಿಚಾರ ಇದ್ದಾವೆ ಅಂತ. ಅದು ಆಲ್ರೆಡಿ ಶೀಘ್ರದಲ್ಲೇ ಮುಂದೆ ಬರುವಂಥ ಸಮಯ ಬರ್ತಾ ಇದೆ, ತಿಳಿಸ್ತೇನೆ ಅದು ಏನು ಅಂತ. ನೀವೆಲ್ಲ ನೌಕರು ಕೂಡ ಎಲ್ಲ ಹಲವಾರು ಜನ ನೂರಾರು ನೌಕರರು ಫೋನ್ ಮಾಡಿ ಏನಣ್ಣ ಏನಣ್ಣ ಅಂತ ಕೇಳ್ತಾ ಇದ್ದೀರಿ. ಅದಕ್ಕೆ ನಾನು ಅವ್ರಿಗೆ ಸ್ಪಷ್ಟನೆಗಳನ್ನ ಕೊಡ್ತಾ ಇದ್ದೀನಿ. ಒಳ್ಳೇದಾಗ್ಲಿ ಅಣ್ಣ, ನಿಮ್ಮ ಹಿಂದೆ ನಾವು ಇರ್ತೀವಿ ಅಂತ ಹೇಳ್ತಾ ಇದ್ದೀರಿ. ಖಂಡಿತ ನಾವು ನಿಮ್ಮ ಜೊತೆ ಮುಂದೆ ಬರ್ತೇವೆ, ನೀವು ನಮ್ಮ ಜೊತೆ ಖಂಡಿತ ನಿಲ್ಲಿ. ನೌಕರಿಗೆ ನ್ಯಾಯ ಯಾವ ರೀತಿ ಕೊಡಿಸ್ಬೇಕು, ಹೆಂಗ್ ಕೊಡಿಸ್ಬೇಕು ಅನ್ನೋದನ್ನ ನಾವು ಈಗ ಆಲ್ರೆಡಿ ಚಿಂತನೆ ಮಾಡ್ತಾ ಇದ್ದೇವೆ. ಅದು ಕೊಡಿಸ್ಲಿಕ್ಕೆ ಶೀಘ್ರದಲ್ಲೇ ಏನೇನು ಆಗಬೇಕು, ಏನೇನು ಮಾಡಬೇಕು ಅದನ್ನೆಲ್ಲ ನಾನು ಮತ್ತೆ ನಮ್ಮ ಸಂಗಡಿಗರು ಸೇರಿ ಅದಕ್ಕೆ ಬುನಾದಿ ಹಾಕ್ತಾ ಇದ್ದೀವಿ. ಯಾಕೆ ಅಂದರೆ ನೌಕರ ಹಿತ ಚಿಂತನೆಯಿಂದ ಈ ಸಂಘ ಕಟ್ಟಿರುವಂಥದ್ದು 16 ಸಂಘಟನೆಗಳಿದಾವೆ. ಇವರಿಂದ ನ್ಯಾಯ ಸಿಗಲ್ಲ ಅನ್ನುವಂಥದ್ದು ನಮಗೆ ಕಾಣ್ತಾ ಇರುವಂಥದ್ದು. ನೌಕರಿಗೆ ಯಾರ ಜೊತೆ ನಿಲ್ಬೇಕು, ಎಲ್ಲಿ ಹೋಗ್ಬೇಕು, ಏನ್ ಮಾಡಬೇಕು, ಯಾರನ್ನ ನಂಬಬೇಕು ಅನ್ನುವಂಥದ್ದು ನೌಕರಿಗೆ ಗೊಂದಲವಾಗಿದೆ. ಯಾಕೆ ಅಂತಂದ್ರೆ ಅಂತ ಪರಿಸ್ಥಿತಿ ತಂದು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಇವತ್ತು ಇಷ್ಟೇ ಅಲ್ಲ ಸಮಸ್ಯೆಗಳು, ನೂರಾರು ಸಮಸ್ಯೆ ಇದಾವೆ, ಹಲವಾರು ರೀತಿಯಲ್ಲಿ ಕಿರುಕುಳಗಳು ನಡೀತಾ ಇದಾವೆ. ಇವತ್ತು ಭ್ರಷ್ಟಾಚಾರಕ್ಕೆ ಕೈ ಹಾಕಿದ್ರೆ, ಯಾರು ಭ್ರಷ್ಟಾಚಾರ ಮಾಡ್ತಾರೆ ಅಂತ ಅಧಿಕಾರಿಗಳಿಗೆ ಕೈ ಹಾಕಿದ್ರೆ ನೌಕರರ ಮೇಲೆ ಗದಪ್ರಹಾರಗಳು ನಡೀತಾ ಇದಾವೆ. ಅವ್ರ ಮೇಲೆ ಕಣ್ಣಿಕ್ಕಿ ಅವ್ರಿಗೆ ಏನ್ ಮಾಡಬೇಕು, ಯಾವ ರೀತಿ ಶಿಕ್ಷೆ ಕೊಡಬೇಕು ಅನ್ನುವಂಥದ್ರಲ್ಲೆಲ್ಲ ಇದು ಮಾಡ್ತಾ ಇದಾರೆ. ಅದಕ್ಕೆಲ್ಲ ಅಂತ್ಯಕಾಲ ಬರ್ತಾ ಇದೆ.
ಇನ್ನೂ ಎರಡು ವಿಚಾರ ಇದ್ದಾವೆ ಅಂತ ಹೇಳಿದ್ದೀನಲ್ಲ, ಶೀಘ್ರದಲ್ಲೇ ಬರ್ತಾ ಇದೆ. ಅದಕ್ಕೆಲ್ಲ ಮುಂದಿನ ದಿನಮಾನಗಳಲ್ಲಿ ಆ ವಿಚಾರಗಳು ತಿಳಿಸ್ತೀನಿ. ಯಾಕೆ ಅಂತಂದ್ರೆ ಇವತ್ತು ತುಂಬಾ ನೌಕರು ಕಷ್ಟದಲ್ಲಿದ್ದಾರೆ. ಆ ಕಷ್ಟನ ಅರಿತಲೆ ಅರಿದು ಮಾತಾಡ್ದಲೆ ಇವರು ಕಿತ್ತಾಡ್ಕೊಂಡು ನಿಂತ್ಕೊಂಡ್ರೆ ನೌಕರಿಗೆ ನ್ಯಾಯ ಕೊಡ್ಸೋರು ಯಾರು? ನಾನು ಇನ್ನು ಮುಂದೆ ಯಾವುದೇ ಸಂಘಟನೆಗಳನ್ನ ತೆಗಳುದೇ ಆಗಲಿ ಹೊಗಳದೇ ಆಗಲಿ ಏನೂ ಮಾತಾಡಲ್ಲ. ನಾವೇನು ಮಾಡಬೇಕು, ನಾನು ಏನು ಮಾಡಬೇಕು ಅನ್ಕೊಂಡಿದ್ದೀನಿ, ನಾವೇನು ಮಾಡಬೇಕು ಅಂತ ಹೊರಟಿದ್ದೀವಿ, ಅದಕ್ಕೆ ಮಾಡಲಿಕ್ಕೆ ನಮ್ಮ ನೌಕರರು ನಮ್ಮ ಜೊತೆ ಇದ್ದಾರೆ ಅಂತ ನಾನು ಭಾವಿಸಿದ್ದೀನಿ. ಯಾಕೆ ಅಂತಂದ್ರೆ ಈ ಹಿಂದೆಯಿಂದನೂ ಕೂಡ ನಾನು ಸತ್ಯ ಪ್ರಾಮಾಣಿಕತೆ ಅಂತ ಬಂದಂಥವ್ರು. ಇವತ್ತು ಸತ್ಯ ಪ್ರಾಮಾಣಿಕತೆಗೆ ಬೆಲೆ ಇವತ್ತಿಲ್ದಲೇ ಇರ್ಬೋದು, ಮುಂದಿನ ದಿನಮಾನಗಳು ಇದ್ದೇ ಇರುತ್ತೆ. ಯಾಕೆ ಅಂತಂದ್ರೆ ಸತ್ಯ ಯಾವತ್ತಿದ್ರೂ ಸಾಯಲ್ಲ, ಸುಳ್ಳು ಯಾವತ್ತಿದ್ರೂ ಹೋಗುತ್ತೆ. ಇವತ್ತು ಇರ್ಬೋದು, ಸುಳ್ಳಿಗೆ ಆದ್ಯತೆ ಇರ್ಬೋದು, ಮೋಸಗಾರರಿಗೆ ಆದ್ಯತೆ ಇರ್ಬೋದು, ಆದರೆ ಅದು ಶಾಶ್ವತ ಅಲ್ಲ. ಸತ್ಯ ಯಾವತ್ತಿದ್ರು ಶಾಶ್ವತವಾಗಿರುತ್ತೆ, ಅದಕ್ಕೆ ಆದ್ಯತೆ ಕೊಡ್ತಾರೆ ಅಂತ ನಾನು ನೌಕರನ್ನ ನಂಬಿದ್ದೀನಿ. ಯಾಕೆಂದ್ರೆ ಇವತ್ತು ನೇರ ದಿಟ್ಟ ನಿರಂತರ ಅಂತ ಮಾತಾಡ್ತೀವಲ್ಲ, ನೇರವಾಗಿ ಮಾತಾಡ್ತೀವಲ್ಲ, ಯಾರಿಗೂ ಆಗಲ್ಲ. ಅಂದ್ರೆ ಸತ್ಯ ಹೇಳಿದ್ರೆ ಕಷ್ಟ ಜಾಸ್ತಿ ಅಂತ ಹೇಳ್ತಾರಲ್ಲ, ಹಂಗೆ ಸತ್ಯ ಹೇಳಿದ್ರೆ ಕಷ್ಟ ಜಾಸ್ತಿ. ನಮ್ಮಲ್ಲೇ ಕೆಲವೊಂದಷ್ಟು ನೌಕರರು ಗೊಂದಲ ರೀತಿಲಿ ಅಧಿಕಾರಿಗಳ ಜೊತೆ ಸಾಮೀಲಾಗಿ ಅವರ ಸ್ವಂತ ಇದಕ್ಕೋಸ್ಕರ ಬೇರೆಯವ್ರನ್ನ ಬಲಿಪಶು ಮಾಡ್ತಾರೆ. ಆದರೆ ನಾಳೆ ದಿನ ಅವ್ರಿಗೆ ಅದು ಮುಳ್ಳಾಗುತ್ತೆ ಅಂಥದ್ದು. ಉದಾಹರಣೆಗೆ ಈಗ KSRTC depot 1ರಲ್ಲಿ ಆಗಿರುವಂಥ ಘಟನೆಗಳು. ಹಿಂದೆ ಒಬ್ಬ ನೌಕರ ಅವ್ರ ವಿರುದ್ಧ ಅವ್ರು ಏನು ಮಾಡಿದಾರೆ ಆ ವಿಚಾರನ ಪ್ರಚಾರ ಮಾಡೋಕೆ ಹೊಂಟಾಗ ಅವ್ರ ವಿರುದ್ಧನೇ ಬೇರೆ ಯಾವುದೋ ಸಂಘಟನೆಗಳೆಲ್ಲ ಸೇರಿಕೊಂಡು ಪಿತೂರಿ ಮಾಡಿದ್ರು. ಈಗ ಅವ್ರ ಮೇಲೆ ಗದಾಪ್ರಹಾರ ಆ ಅಧಿಕಾರಿಗಳು ಮಾಡಕ್ಕೆ ಹೊರಟಿದ್ದಾರೆ. ಆಗ ಇವಾಗ ಹೇಳ್ತಾರೆ, ಆ ಪಾಪ ವ್ಯಕ್ತಿಗೆ ಫೋನ್ ಮಾಡಿ ಮತ್ತೆ ಮೆಸೇಜ್ ಮಾಡಿ ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ, ಏನಣ್ಣ ಮಾಡೋದು ಅನ್ನುವಂಥದ್ದು. ಮತ್ತೆ ಡಿಪೋ 6ಲ್ಲೂ ಕೂಡ ಜಯದೇವ್ ಅಂತ ವ್ಯಕ್ತಿ ಬೇರೆ ಕಡೆ ಹೋದ್ಮೇಲೆ ಅಲ್ಲೂ ಹಲವಾರು ರೀತಿಲಿ ಒಂದು ರೀತಿಲಿ ಕಿರುಕುಳ ಆಗ್ತಾ ಇದ್ದಾವೆ ಅಂತೇಳಿ ಕೆಲವೊಂದಷ್ಟು ಜನ ದೂರುಗಳು ಕೊಡ್ತಾ ಇದ್ದಾರೆ. ಇದೆಲ್ಲ ಎಷ್ಟು ಸರಿ? ನಮ್ಮ ನೌಕರಲ್ಲೇ ಒಗ್ಗಟ್ಟಿರಬೇಕು ಅನ್ನೋದು ನನ್ನ ಒಂದು ಮನವಿ. ಯಾಕೆ ಅಂತಂದರೆ ಈ ಸಂಘಟನೆಗಳನ್ನ ನಾವು ಈ ಸಂಘಟನೆಗಳಿಗೆ ಬುದ್ಧಿ ಕಲಿಸ್ಬೇಕು, ಪಾಠ ಕಲಿಸ್ಬೇಕು ಅಂತಂದರೆ ನಾವು ಒಗ್ಗಟ್ಟಾಗಿರಬೇಕು. ಅಧಿಕಾರಿಗಳಿಗೆ ನಾವು ಹೆಲ್ಪ್ ಮಾಡೋದಲ್ಲ. ಅದಕ್ಕೆ ಬೇರೆ ಬೇರೆ ಥರ ಎಲ್ಲ ನಿಮ್ಮ ನೌಕರರೇ ಒಂದು ಹೆಸರುಗಳು ಇಡ್ತಾರೆ, ಅದೆಲ್ಲ ಬೇಡ. ನನ್ನ ಬಾಯಲ್ಲಿ ನಾನು ಯಾವುದೇ ರೀತಿಲಿ ಇನ್ನು ಮುಂದೆ ಏನು ಯಾವುದೇ ಸಂಘಟನೆ ಆಗಲಿ ಯಾವುದೇ ವ್ಯಕ್ತಿ ಆಗಲಿ ನಾನು ಏನೂ ಮಾತಾಡಲ್ಲ. ನಾವೇನು ಮಾಡಬೇಕು ಅನ್ಕೊಂಡಿದ್ದೀವಿ, ನೌಕರಿಗೆ ನ್ಯಾಯ ಯಾವ ರೀತಿ ಕೊಡಿಸ್ಬೇಕು ಅನ್ಕೊಂಡಿದ್ದೀವಿ, ಅದಕ್ಕೆ ಗುರಿನ ನಾವು ಇಟ್ಕೊಂಡಿದ್ದೀವಿ, ಮಾಡ್ತೇವೆ. ಹಿಂದೆ ಏನೋ ಹೇಳ್ತಾರೆ, ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರಬೇಕು ಅಂತ. ಅದಿಲ್ದಲೇ ಹೋದ್ರೆ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಅದಕ್ಕಾಗಿ ಹಿಂದೆ ಗುರು ಇಟ್ಕೊಂಡು ಮುಂದೆ ಗುರಿ ಇಟ್ಕೊಂಡು ಹೋಗ್ಲಿಕ್ಕೆ ನಾನು ಎಲ್ಲ ತಯಾರು ಮಾಡ್ತಾ ಇದ್ದೇವೆ. ಅದಕ್ಕೆ ಮುಂದಿನ ದಿನಮಾನಗಳಲ್ಲಿ ತಿಳಿಸ್ತೇನೆ ಏನು ಮಾಡಬೇಕು, ಏನು ಮಾಡಿಕೊಟ್ಟಿದ್ದೀವಿ ಅಂತೇಳಿ. ಅದಕ್ಕೆಲ್ಲ ನೀವು ಕಾಯ್ತಾ ಇರೋರಿಗೆಲ್ಲ ನೀವು ನಮಗೆ ಬೆಂಬಲ ಕೊಡಿ. ಈ ರೀತಿ ಏನು ಈ ರೀತಿ ಗೊಂದಲ ಮಾಡ್ತಾರೆ, ಆ ರೀತಿ ಯಾವುದೇ ಕಾರಣಕ್ಕೂ ಮಾಡಲ್ಲ. ಮುಂದಿಟ್ಟ ಹೆಜ್ಜೆ ಹಿಂದಿಡಲ್ಲ. ಯಾಕೆ ಅಂತಂದ್ರೆ ನೀವು ಆಲ್ರೆಡಿ ನೋಡಿದಿರಿ, ನಾನು ಇವತ್ತು ಯಾವ್ಯಾವ ರೀತಿ ಹೋರಾಟ ಮಾಡ್ಕೊಂಡು ಬಂದಿದ್ದೀನಿ ಹಿಂದಿನಿಂದನೂ. ಆ ಹೋರಾಟಗಳನ್ನ ತಾವೆಲ್ಲ ಹತ್ರದಿಂದ ಗಮನಿಸಿದಿರಿ. ಒಂದಷ್ಟು ಜನ ಏನೇನೋ ಟೀಕೆ ಮಾಡಿದ್ರು, ಅವ್ರಿಗೆಲ್ಲ ಗೊತ್ತಾಯ್ತು ಏನು ಎಂತು ಏನು ಮಾಡೋಕ್ಕಾಗಲ್ಲ ಅಂತೇಳಿ. ಯಾಕೆ ಅಂತಂದ್ರೆ ನನ್ನ ಕೈ ಬಾಯಿ ಎರಡು ಶುದ್ಧ ಇರೋದ್ರಿಂದ ಯಾವುದೇ ರೀತಿ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲೇ ಹೋದ್ರೂ ನನಗೆ ಯಾಕೆ ಬೆಲೆ ಕೊಡ್ತಾರೆ, ಯಾಕೆ ನನ್ನ ಕೆಲಸಗಳು ಮಾಡ್ತಾರೆ ಅಂತಂದ್ರೆ, ನಾ ಇರೋ ನೇರವಾಗಿ ಹೇಳ್ತೇನೆ, ಆ ವಿಚಾರದಲ್ಲಿ ಕಡ್ಡಿ ತುಂಡಾದಂಥ ಕೆಲಸಗಳಾಗ್ತವೆ. ಪಾಪ ಇವತ್ತು ಒಬ್ಬ ನೌಕರ ಅವ್ರು ನೋವು ತೋಡ್ಕೊಂಡ್ರು ಡಿಪೋ 52ರಲ್ಲಿ. ಅವ್ರದ್ದು ಕೂಡ ನಾನು ಆ ಘಟಕ ವ್ಯವಸ್ಥಾಪಕರಿಗೆ ಮಾತಾಡಿದಾಗ ಆಯಿತು ಮಾಡ್ಕೊಡ್ತೀನಿ ಬಿಡಿ ಆನಂದ್ ಅಂತೇಳಿ ಅವ್ರಿಗೆ ಕೆಲಸ ಮಾಡಿಕೊಟ್ರು. ಹೀಗೆ ನೌಕರಿಗೆ ಸಮಸ್ಯೆಗಳು ನೂರಾರವೆ ರೀ. ವೇತನ ಒಂದೇ ಅಲ್ಲ. ಇವತ್ತು ಹಿಂದೆಯಿಂದನೂ ನೋಡಿದಿರಿ, ವೇತನ ಕೊಟ್ಟು ತಕ್ಷಣನೇ ಏನು ಮಾಡ್ತಾರೆ ಅಂದರೆ ಅದಕ್ಕೆ 4ರಷ್ಟು 5ರಷ್ಟು ದಂಡಗಳು ಆ ರೀತಿ ಈ ರೀತಿ ಮಾಡಿ ನೌಕರಿಗೆ ಹಿಂಸೆ ಕೊಡ್ತಾ ಇದ್ದಾರೆ. ಮೊದಲು ಆ ಹಿಂಸೆನೂ ಕೂಡ ಹೋಗ್ಬೇಕು, ವೇತನ ಜೊತೆಗೆ ಹಿಂಸೆಗಳು ಕೂಡ ಹೋಗ್ಬೇಕು. ಆ ಹಿಂಸೆ ಹೋಗೋದಕ್ಕೆ ನೀವೆಲ್ಲ ಸಹಕಾರ ಮಾಡಬೇಕು. ನಾನು ಖಂಡಿತ ಇವ್ರು ಯಾರು ಮಾಡದೇ ಇರೋ ಕೆಲಸಗಳನ್ನ ಮಾಡಲಿಕ್ಕೆ ತಯಾರು ಮಾಡ್ತಾ ಇದ್ದೇವೆ. ಮುಂದಿನ ದಿನಮಾನಗಳಲ್ಲಿ ನಾನು ತಿಳಿಸ್ತೇನೆ, ಹತ್ತಿರದಲ್ಲೇ ಶೀಘ್ರದಲ್ಲೇ ಬರುವಂಥ ವಿಚಾರ ಇದ್ದಾವೆ, ತಿಳಿಸ್ತೇನೆ. ನೌಕರು ಯಾವುದೇ ರೀತಿ ಗೊಂದಲಕ್ಕೆ ಹೋಗ್ಬೇಡಿ. ದಯಮಾಡಿ ನೌಕರು ನಮಗೆ ಸಪೋರ್ಟ್ ಮಾಡಿ ಮುಂದಿನ ಹೋರಾಟಕ್ಕೆ ಹೆಜ್ಜೆ ಆಗಬೇಕು. ನೀವು ನನಗೆ ಕೈ ಜೋಡಿಸ್ಬೇಕು, ನನ್ನ ಬೆನ್ನಿಂದ ಇರಬೇಕು. ಯಾಕೆ ಅಂತಂದರೆ ನಾವು ಮುಂದೆ ಇರ್ತೇವೆ, ನಮ್ಮ ಬೆನ್ನಿಂದ ಇರಿ. ನೌಕರಿಗೆ ಯಾವ ರೀತಿ ಅನ್ಯಾಯ ಆಗ್ತಾ ಇದ್ರು ಆ ಅನ್ಯಾಯಗಳನ್ನ ನಾ ಯಾಕಂದ್ರೆ ನಾನು ಕೆಲಸ ಮಾಡಿರುವಂಥವನು, ನನಗೆ ಗೊತ್ತಿದೆ ಯಾರ್ಯಾರು ಯಾವ್ಯಾವ ರೀತಿ ಕಷ್ಟ ಮಾಡ್ತಾ ಇದ್ದಾರೆ ಅಂತೇಳಿ, ಕಷ್ಟಪಟ್ಟಿದ್ದಾರೆ ಅಂತೇಳಿ, ಪಡ್ತಾ ಇದ್ದಾರೆ ಅಂತಲೇ ಹೇಳಿ. ಆದ್ರಿಂದ ನೀವು ಯಾರು ಗೊಂದಲಕ್ಕೊಳಗಾಗ್ಬೇಡಿ. ನೌಕರಿಗೆ ಏನು ನೂರಾರು ಜನ ನೀವು ಫೋನ್ ಮಾಡ್ತಾ ಇದ್ರಿ, ನಿಮ್ಮ ಜೊತೆ ನಾನು ಇರ್ತೇನೆ, ನಿಮ್ಮ ಜೊತೆ ನಾವಿರ್ತೇವೆ, ನಮ್ಮ ಹಿಂದೆ ನೀವಿರಿ ಅಂತ ಹೇಳಿ ನಮ್ಮ ನೌಕರಿಗೆ ನಾನು ವಿಚಾರ ಮೂಡಿಸ್ತಾ ಇದ್ದೀನಿ. ದಯಮಾಡಿ ನೀವೆಲ್ಲ ಈ ವಿಡಿಯೋನ ತಮ್ಮ ನೌಕರಿಗೆ ಶೇರ್ ಮಾಡಿ ತಿಳಿಸಿ. ಮುಂದಿನ ದಿನಮಾನಗಳಲ್ಲಿ ಏನೇನು ನಡಿಬೇಕು, ಏನೇನು ಮಾಡಬೇಕು ಅಂತ ಹೇಳಿದ್ದೀನಿ, ಅದನ್ನೆಲ್ಲ ಮುಂದೆ ತರ್ತೇನೆ, ಮುಂದೆ ತಿಳಿಸ್ತೇನೆ ಅಂತೇಳಿ ನನ್ನ ಮಾತು ಮುಗಿಸ್ ಸ್ನೇಹಿತರೆ, ನಮಸ್ಕಾರ.